ಮೊನ್ನೆ ಒಂದು ನೋಡಿದೆ ನಾನು, ಏನೋ ಬೈಪಾಸ ಎಂಥದ್ದು ರೋಡು ಹೋಗೋದು, ಇವರೇ ರಿಬ್ಬನ್ ಇಟ್ಕೊಳ್ಳೋದು, ಇವರೇ ಕಟ್ ಮಾಡೋದು. ಇದು ಕೆಟ್ಟ ಸ ಕೆಟ್ಟ ಸಂಪ್ರದಾಯ ಇದು. ಮಾನ್ಯ ಎಂ ಪಿ ಅವರಿಗೆ ಅದು ಯಾಕೆ ಇಷ್ಟು ದುರ್ ದುರ್ಬುದ್ಧಿ ಬಂತ ಗೊತ್ತಿಲ್ಲ ನನಗೆ. ದುರ್ಬುದ್ಧಿ ಅಂತಲೇ ಹೇಳಬೇಕಾಗ್ತದೆ. ಆಮೇಲೆ ಯಾರೋ ಒಬ್ರು ಹೇಳಿದ್ರಂತೆ, ಇಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ದು ಅಂತ ಹೇಳಿ. ಆ ಒಂದು ನಿಮಿಷ ಒಂದು ನಿಮಿಷ ಅಲ್ಲ, ಯಾರು ಹೇಳಿದ್ರು ಇಲ್ಲಿ ಪರ್ಮಿಷನ್ ಕೊಡೋ ನಾನು ತಾನೆ, ನಾನು ಕೊಟ್ಟ ಮೇಲೆ ತಾನೇ ಗಾಡಿ ಮುಂದೆ ಹೋಗೋದು. ನಾನು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತೀನಿ, ನಾನು ಬರಲಿ ಬರದೇ ಇರಲಿ. ಆದರೆ ಒಂದು ಕಾನೂನು ಅಂತ ಇರ್ತದೆ. ಮೋಸ್ಟ್ಲಿ ರಾಘವೇಂದ್ರ ಅವ್ರು ಅಂದ್ಕೊಂಡಿರ್ಬೋದು, ಅವರಿಗೆ ಮತ್ತೆ ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸರ್ಕಾರ ಚೇಂಜ್ ಆಗಿದೆ ರಾಘವೇಂದ್ರ ಅವರೇ. ಈಗ ಸರ್ಕಾರ ಇರೋದು ಕಾಂಗ್ರೆಸ್ಸು, ಮಾನ್ಯ ಸಿದ್ದರಾಮಯ್ಯವರ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಉಸ್ತುವಾರಿ ಸಚಿವನಾಗಿ ಬಂಗಾರಪ್ಪ ಅವ್ರ ಮಗ ಮಧು ಬಂಗಾರಪ್ಪ ಇದ್ದಾನೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬೆಳಗ್ಗೆ ಎದ್ದು ಯೋಚನೆ ಮಾಡ್ರಿ, ಸರ್ಕಾರ ಯಾವ ಕಡೆದಿದೆ ಅಂತೇಳಿ. ಎದ್ದ ತಕ್ಷಣ ಇನ್ನು ನಮ್ಮದೇ ಸರ್ಕಾರ ಐತಿ, ಹೋದ ಹೋದಲ್ಲಿ ರಿಬ್ಬನ್ ಕಟ್ ಮಾಡೋದು, ಚುನಾವಣೆಗೆ ಬಂದ ತಕ್ಷಣ ಭಾಳ ಸುತ್ತೋದು, ಅಭಿವೃದ್ಧಿ ಕೆಲಸ ಮಾಡಿದೀವಿ ಅಂತ ಪಕ್ಷದ ಭಾಷಣ ಮಾಡೋದೈತಲ್ಲ, ಇದೆಲ್ಲ ನಿಲ್ಲಿಸ್ಬೇಕಾಗತ್ತೆ ರಾಘವೇಂದ್ರ ಅವರು. ರಾಘವೇಂದ್ರ ಅವ್ರಿಗೆ ನಾನು ನಿಮ್ಮ ಮೂಲಕ ಮನವಿ ಮಾಡೋದಕ್ಕೆ ಹೋಗೋದಿಲ್ಲ, ಹೇಳಕ್ಕೆ ಇಷ್ಟಪಡ್ತೀನಿ. ಮನವಿ ಮಾಡೋದ್ರಲ್ಲಿ ಏನು ಪ್ರಶ್ನೆ ಬರೋದಿಲ್ಲ, ಯಾಕಂದರೆ ಅವರು ದಾರಿಗಿರಿ ಎಲ್ಲ ಮೀರಿ ಹೋಗ್ಬಿಟ್ಟು.